ಪವಿತ್ರವಾದ ಸ್ಥಳಗಳು. ಒಂದು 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 ಮೈಬುಸ್ಮನ್ ತಾತನ ದರ್ಗಾ ಐತಲ್ಲಪ್ಪ, ಇಷ್ಟು ದೂರ ಸ್ವಲ್ಪ ಇಷ್ಟು ದೂರ ಐತಪ್ಪ.
ಹ್ಞೂ. ಹ್ಞೂ.
ನೋಡಪ್ಪ ಹೆಂಗಿದೆ ಸಮಾಧಿ ನೀರು ಬರ್ತಾವೆ, ಸಮಾಧಿ ನೀರು ಬರ್ತಾವೆ, ಸಮಾಧಿ ನೀರು ಬರ್ತಾವೆ, ಸಮಾಧಿ ನೀರು ಬಸ್ತದೆ ಏನಪ್ಪ.
ಸಮಾಧಿ.
ಬಸ್ ಬಸ್ ಮತ್ತೆ ಪಂಚರ್ ಹೊಡಿತಾರೆ ನೀರು ಹೊರಗೆ ಮತ್ತೆ ನೀರು
ಬಾ ಬಾ ಬಾ.
ಏನಪ್ಪ.
ಆತಂದ ಹಂಗೈತಿ.
ಹೆಂಗೆ ಸಮಾಧಿ ಬಸ್ತದ ನೀರು ಬಸ್ತದಪ್ಪ, ಸಮಾಧಿ ಬಸ್ತದ. ಈ ಅಪ್ಪಂತ ನೀರು ಬರೋದು ಎಲ್ಲಿಂದ ಬರ್ತಾ ಯಾರಿಗೆ ಗೊತ್ತಿಲ್ಲ ಅದು.
ಅಪ್ಪನ ತಲೆ.
ಸಮಾಧಿ ಬಸ್ ಕಾಣುತ್ತಪ್ಪ, ಅದು ಅಪ್ಪಂತ ಬರೋದು ಯಾರಿಗೆ ಗೊತ್ತಿಲ್ಲ ಇವತ್ತು.
ಶಿವ ಶಿವ.
ಏನಪ್ಪ ಬರೋದು ಗೊತ್ತಿಲ್ಲ, ಹೋಗೋದು ಗೊತ್ತಿಲ್ಲ.
ಎಂಥ ಮೈ ಹೋಗೋದು ಗೊತ್ತಿಲ್ಲ.
ಹೆಂಗೆ ಪಡ್ಕೊಂಡ್ರ ನೋಡಪ್ಪ. ಗಂಗೆನ ಅಪ್ಪಗಂದ್ರೆ ನೀರು ತರಕ್ಕೆ ಹೋಗ್ಯಾನ ಬಿಡಪ್ಪ, ನೀರು ತರಕ್ಕೆ ಹೋಗ್ಯಾನ ಆಕೆ ಮತ್ತೆ ಅದು ಕುಡಿಲಿಲ್ಲ ಆ ಟೈಮ್ನಾಗ.
ಹ್ಞೂ.
ಕುಡಿಯಂತ ಇಲ್ಲ ಅಮ್ಮ, ಕುಡಿ ನೀರು ಕುಡಿ.
ಹ್ಞೂ.
ಹಾಂ ಹಾಂ, ನಮ್ಮ ಅಣ್ಣನ ಮಕ್ಕಳು ನೀರು ನೀರು ಅಂತ ಅಲ್ಲಿ ಕೊರಗ್ಕತ್ತಾರ, ಆ ಮಕ್ಕಳು ಕೂಡ ನಾನೇನು ಕುಡ್ಲಿರಮ್ಮ.
ಶಿವ ಶಿವ.
ಕೈಯಾಗಂಗೆ ಮಕ್ಕಳು ಕಣ್ಣಿಗೆ, ಅಣ್ಣ ಮಕ್ಕಳು ಹಂಗೆ ಕಣ್ಣಾಗ ಕಂಡ್ರಪ್ಪ, ಹಂಗೆ ಕೈ ಬಿಟ್ಟು ಬೇಡಪ್ಪ. ಆ ಮಾತಿಗಾಗಿ ನೀನು ಕುಡ್ಲಿಲ್ಲ, ನಿನ್ನಿಂದ ಬರ್ತಾನೆ ಬಂದ್ರಂತ. ಪ್ರದಕ್ಷಿಣೆ ಬಿಸಿನ ಪ್ರದಕ್ಷಿಣೆ
ಮತ್ತಂತ ಮಹಾ ತಾಯಿನೇ ಆತನ ಸುತ್ತರಿತಾಳ ಅಂದಾಗ ಪಾಪ ಸಣ್ಣ ಮಾತಲ್ಲ.
ಹಾಂ ಸುತ್ತಾಡ್ತಾರಪ್ಪ.
ಅವ್ರೆಂಥ ಮಹಿಮಾ ಪುರುಷರಪ್ಪ.
ಹಾಂ ಕುಡ್ಲಿಲ್ಲ, ಕುಡಿದ್ರೆ ಬರುತ್ತೆ, ಕುಡ್ಲಾರ ಬಂದ್ಬಿಡ್ಲಿ ನಿಂದ
ಕುಡಿದ ಮತ್ತೆ ಕುಡಿದೇ ಇಲ್ಲಲ್ಲಪ್ಪ.
ಕುಡಿ ಅಂತ ಬಯಸ್ ಕುಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಾನು ಕುದುರೆಗೆ ಏನಂತ, ನಾ ಕುಡಿಯಂಗಿಲ್ಲ, ನೀನು ಕುಡಿಯಂಗಿಲ್ಲ, ಕುಡಿಯಂಗಿಲ್ಲ, ಅದು ತಲೆ ಹಾಕ್ಬಿಟ್ಟು ನಾ ಕುಡಿಯಂಗಿಲ್ಲ ಅಂತ. ಶರಣರಿಗೆ ಯಾಕಂತೀಗಪ್ಪ ಸುಟ್ಟು ಕಟ್ಟಿಗೆ ಏನಪ್ಪ, ಸುಟ್ಟು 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 ಅದು ಕಟ್ಟಿಗೆ ಬೂದಿ ಆಗ್ತದಪ್ಪ.
ಹ್ಞೂ.
ಅದ್ರಂಗೆ ಯಾಕಂತೀಗಪ್ಪ ಹಂಗೆ ಸುಟ್ಟರೆ ಮಾತ್ರ ಅದಕ್ಕೆ ಬೆಲೆ ಐತಪ್ಪ ಅದಕ್ಕೆ.
ಬೆಲೆ ಐತಪ್ಪ, ಹೌದು ಹೌದು.
ಏನಪ್ಪ ಬರೀ ಕಟ್ಟಿಗೆ ಬೆಲೆ ಹೆಂಗೆ ಇರ್ತದೆ ಅಲ್ಲಪ್ಪ, ಬೂದಿ ಆದ್ಮೇಲೆ ಅದಕ್ಕೆ ಬೆಲೆ ಬರ್ತದೆ.
ಬೆಲೆ ಇರಲ್ಲ, ಬೆಲೆ ಬರ್ತವೆ.
ಎಲ್ಲಿ ಹಚ್ಚ ತಗೊಂಡೋಗಿ ನೋಡಪ್ಪ, ಎಂಥ ಜಾಗದಾಗ ಹಚ್ತದೆ ಅಲ್ಲಪ್ಪ, ಮನೆ ಮ್ಯಾಗ ಹಚ್ತದೆ.
ಹ್ಞೂ ಹ್ಞೂ ಹ್ಞೂ. ಹಣ ಮೇಲೆ.
ಹಾಂ ಏನಪ್ಪ ಅದು ಕಟ್ಟಿಗೆ ಆಗ್ಬಾರ್ದು, ಬೂದಿ ಆಗ್ಬೇಕಂತಪ್ಪ.
ಹ್ಞೂ
ಏನಪ್ಪ ಬೂದಿ ಆದಾಗ ಮಾತ್ರ ಅದಕ್ಕೆ ಬೆಲೆ ಬರ್ತದೆ.
ಹ್ಞೂ. ಬೆಲೆ ಬರ್ತದೆ.
ಏನಪ್ಪ ಕಟ್ಟಿಗೆ ಕರೆಕ್ಟ್ ನಾವೇ ಕಡಿರ್ತೀವಿ, ನಾವೇ ತಯಾರು ಮಾಡಿರ್ತೀವಿ.
ಹ್ಞೂ ಹ್ಞೂ.
ಯಾಕಂದ್ರೆ ನಮ್ಮ ಮಕ್ಕಳನ್ನ ಹೊಡೆದಿರ್ತಲ್ಲಪ್ಪ,
ಹೌದಪ್ಪ ಹೌದಪ್ಪ ಹೌದು ಹೌದು ಹೌದು.
ನೋಡಿದಲ್ಲಪ್ಪ, ನಮ್ಮ ಮಕ್ಕಳ ಸಂಸ್ಕಾರ ಕರೆಕ್ಟಾಗಿ ಕಲಿಸ್ಬೇಕು ಏನಪ್ಪ.
ಕರೆಕ್ಟ್. ನಾವು ಸಂಸ್ಕೃತ.
ಹೆಂಗಿಲ್ಲಪ್ಪ ಸಿಲಿಂಡರ್ ಸಂಗಿರ್ಬೇಕು
ಹ್ಞೂ ಹ್ಞೂ, ಅದು ಮೇನಪ್ಪ. ಹ್ಞೂ.
ಏನಪ್ಪ. ಗುರು ಸೇವೆ ಒಳಗೆ ಯಾವ ಮನುಷ್ಯ ಇರ್ತಾನ ಆ ಮನೆಗೆ ಆಗಲಿ ಅವರಿಗೆ ಆಗಲಿ ಯಾವ ತೊಂದರೆ ಬರೋದಿಲ್ಲಪ್ಪ. ತೊಂದರೆ ಹೆಂಗಂತ, ತೊಂದರೆ ಅಂತ ಯಾವ್ದಕ್ಕಂತಾರಪ್ಪ, ಊಟಕ್ಕೆ ರೊಕ್ಕಕ್ಕಲ್ಲ
ಹೌದು
ಏನಪ್ಪ. ತಿರುಗಿ ಹೋಗಿ ಬರ್ಲಾರ್ದಂಗಾತು ಅಷ್ಟೇ, ಅದು ಮೇನ್.
ಹೌದು.
ತಿರುಗಿ ಹೋಗಿ ನಾವು ಬರಬಾರ್ದು ಅಷ್ಟೇ ಏನಪ್ಪ.
ಬರಬಾರ್ದು. ಹೌದು.
ಮತ್ತೆ ಬರೋ ಇದಲ್ಲಪ್ಪ ನಮ್ಗೆ ಇದೆ.
ಇಷ್ಟೇ ಅಲ್ಲಪ್ಪ ಇದರ.
ಮತ್ತೆ ಊಟ ಮಾಡೋದು, ತಿಂಬೋದು, ಮಲ್ಕೊಂಬೋದು, ಮತ್ತು ಸಾಲ ಮಾಡೋದು, ಮತ್ತು ಸಾಲ ಕಟ್ಟು ಚಿಂತೆ ಮಾಡಿ ಕುಂದ್ರದು ನಾವು.
ಹ್ಞೂ ಹ್ಞೂ. ಚಿಂತೆ ಮಾಡೋದಿಲ್ಲ ಯಾಕೆ?
ನಮ್ಗೆ ಕೆಲಸ ಗಳಿಕೆ ನಮ್ಗೆ ಸಮಾಧಾನ ಇದೆ ಯಾರಿಗೆ.
ಇಲ್ಲಪ್ಪ, ಏನಿಲ್ಲ. ಹ್ಞೂ ಹ್ಞೂ.
ನಾವೆಲ್ಲರೂ ಸ್ವಲ್ಪ ಚಲೋ ಇದೀವಿ ನಾವು, ನಮ್ದಾಗಿಲ್ಲಲ್ಲಪ್ಪ, ಕೊಡಕ್ಕೆಲ್ಲ ತಗೊಂಬೇಕು, ಆರಾಮ ಊಟ ಮಾಡಿ ಆರಾಮಿದ್ದೀವಿ ನಾವು.
ತಾಂಬಕ್ಕೆ. ಹೌದು.
ಗಳಿಸೋದು ಆರಾಮಿದ್ದಪ್ಪ, ಆರಾಮಾಗಿ ಹಂಗಿದೆ. ಎಷ್ಟು ಚಿಂತೆ ಮಾಡ್ತಾನಪ್ಪ, ಅದು ಹೆಂಗೆ ಕಾಯಿಲೆಪ್ಪ ಅಂತ ನಾನು ಅಲ್ಲಪ್ಪ.
ಚಿಂತೆ ಮಾಡಿ. ಹ್ಞೂ
ಇದು ಯಾಕಂತ ಚಿಂತೆಗಳು ಯಾರು ಸಂಘ ಇರ್ತಾರೋ ಚಿಂತೆ ಇಲ್ದಂಗೆ ಇರ್ತಾರೋ ಅಷ್ಟೇ ಏನಪ್ಪ.
ಹ್ಞೂ.
ಯಾವುದು ಸ್ಥಿರ ಅಲ್ಲಪ್ಪ, ಅಲ್ಲಪ್ಪ, ಎಲ್ಲ ಬಿಟ್ಟು ಹೋಗ್ತಲ್ಲಪ್ಪ, ಎಲ್ಲ ಬಿಟ್ಟು ಹೋಗ್ತದೆ.
ಕರೆಕ್ಟು, ಎಲ್ಲ ಬಿಡ್ಬೇಕಪ್ಪ.
ಇದೆಲ್ಲ ಕಟ್ಟಿವಿ ಅಂತಿಕಪ್ಪ, ಎಲ್ಲ ಕಟ್ಟಿವಿ ನಾವು, ಇದೆಲ್ಲ ನಮ್ಮಿಂದ ಬರ್ತಾರೆ, ಬರಂಗಿಲ್ಲ, ಇಲ್ಲೇ ಇರ್ತದೆ ಅದು.
ಹೌದು. ಅಂತ.
ಅದು ಯಾಕಂತ ಆ ಸ್ಥಳಕ್ಕೆ ನಾವು ಮಾಡಿರ್ತೇವೆ ಸೇವಾ, ಅದು ನಮ್ಗೆ ಅಲ್ಲಿ ಸಿಗುತ್ತೆ.
ಹಾಂ, ಸರಿ.
ಕುಂದ್ರಕ್ಕೆ ಒಂದು ಕುರ್ಚಿ ಹಾಕಿ ಕೊಡ್ತಾನೆ ಅಲ್ಲಿ, ನೀವು ಮಾಡಿದಿಲ್ಲಪ್ಪ ಇಲ್ಲಿ ಕುಂದ್ರ ಬಾ ಅಂತ.
ಹಾಂ, ಕುಂದ್ರಬಾರ್ದು.
ಸ್ವಂತ ಕಟ್ಟಿಸ್ತಪ್ಪ, ನಿಮ್ಮ ಮನೆ ಸ್ವಂತ ಕಟ್ಟಿಸ್ಕೊಡ್ತಾನೆ. ಸತ್ಯ ತೋರಿಸಿದ್ ಸುಳ್ಳು ಅಂತಲ್ಲ, ಸತ್ಯ ಇದು.
ಹೌದು ಹೌದು ಹೌದು.
ನಾ ಮಲ್ಕೊಂಡಿದ್ದೀನಿ ಬಸ್ ಸತ್ಯ ಸತ್ಯ ಇಲ್ಲ, ಸುಳ್ಳು ಅಂತಲ್ಲ.
ಸತ್ಯ. ಹೌದಪ್ಪ, ಹೌದು.
ಸುಳ್ಳು ಹೇಳ್ತಾವಂತಲ್ಲ, ನಾನು ಪ್ರತ್ಯಕ್ಷ ತೋರಿಸ್ತೇನೆ ಅಪ್ಪ, ಕರೆಕ್ಟ್.
ಹೌದು.
ಮನೆ ಅಪ್ಪನ ಯಾವಾಗ ಗೊತ್ತಿಲ್ಲ, ಮನೆ ಪ್ಲಾಸ್ಟರ್ ನಡೆದಪ್ಪ ನಮ್ಮ ಊದಿಲ್ಲ ಅಂತಂದಪ್ಪ.
ವಾ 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 ವಾ.
ಪ್ಲಾಸ್ಟರ್ ಮುಗಿದ ಅಪ್ಪನ ಇರ್ಬೋದು ಅಲ್ಲಪ್ಪ, ಅದು ಯಾರು ಪ್ಲಾಸ್ಟರ್ ನಡೆದ ನಮ್ಮ ಊದಿಲ್ಲ ಅಂದ ಅಪ್ಪ ಅಲ್ಲಪ್ಪ.
ಶಿವ ಆತನ. ಶಿವ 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 ಶಿವ.
ಅದು ಪ್ಲಾಸ್ಟರ್ ಮನೆ ಮತ್ತೆ ಒಬ್ಬ ಜನ ಹೋಗ್ಬೇಕಲ್ಲಪ್ಪ, ಮನೆ ಕುತ್ಕೋಬೇಕಲ್ಲ ಅಲ್ಲ.
ಹೌದು ಹೌದು ಹೌದು.
ತಪ್ಪನ ಯಾವಾಗ ಗೊತ್ತಿಲ್ಲ, ಕೆಲಸ ನಡೆದಪ್ಪ ನಾನು ಮುಗಿದ ಅಂತಂದ ಎಲ್ಲಿ ಕರ್ಕೊಬರುತ್ತೆ ಅಲ್ಲಪ್ಪ.
ಗೊತ್ತಿಲ್ಲಪ್ಪ. ಹೌದು. ಹ್ಞೂ ಹ್ಞೂ.
ಸತ್ಯ ಇದು, ಸುಳ್ಳು ಅಂತಲ್ಲ, ಸತ್ಯ ಅದು ಮಾತು.
ಹೌದು.
ಅದಕ್ಕೆ ಇಲ್ಲಿ ಕಟ್ಟ ಅಲ್ಲಿ ಕಟ್ಟ ಅಂತ ಕಟ್ತಾನಪ್ಪ, ಕಟ್ಟಿ ಕೊಡ್ತಾನ, ಇಲ್ಲಿ ಕಟ್ಬೇಕು ಇಲ್ಲಿ ಏನಪ್ಪ.
ಕರೆಕ್ಟ್. ಹೌದು.
ನಾವು ಗುಡಿ ಕಟ್ಟರೆ ನಮ್ಗೆ ಏನು ಬರ್ತಂತಲ್ಲ, ಕಟ್ಟಬೇಕು. ಕಟ್ಟಿದ್ರೆ ಮಾತ್ರ ನಮ್ಗೆ ಅಲ್ಲಿ ಸಿಗ್ತದೆ ಸ್ಥಾನಪ್ಪ.
ಸಿಗುತ್ತೆ.
ಹ್ಞೂ ಗುರುಮಾನ ಭಾಳ ದೊಡ್ಡತ್ತಪ್ಪ ಏನಪ್ಪ.
ದೊಡ್ಡತ್ತದನಪ್ಪ. ಹ್ಞೂ.
ಹ್ಞೂ ದೇವರಪ್ಪ ಹೆಂಗೈತೆ ಗೊತ್ತಿಲ್ಲ ಮೇಡಮ್.
ಹೌದು.
ಏನಪ್ಪ, ಇವತ್ತು ನಾನು ಯಾರಿಗೆ ಗೊತ್ತಿಲ್ಲ ಬಂದು
ಯಾರಿಗೆ ಗೊತ್ತಿಲ್ಲಪ್ಪ. ಹೌದು ಹೌದು.
ಈ ಮನೆ ಮುಂದೆ ಅಂದ್ರೆ ಮನೆಗೆ ಹೋಗ್ಕೋಬೇಕಲ್ಲಪ್ಪ, ದೇಶ ಬಿಡ್ದು ಒಬ್ಬರಿಗೆ ಮಾಡ್ಲಾರ್ದ ಅಲ್ಲ, ಮಾಡ್ಬೇಕು.
ಹೌದಪ್ಪ. ಹ್ಞೂ. ಒಂದಿನ ಮಾಡಬೇಕಲ್ಲ, ಮಾಡಬೇಕು.
ಯಾಕೆ ಬೇಕಾದ್ರೆ ಮತ್ತೆ ಬೇಕಾದ್ರಲ್ಲ ಅಲ್ಲ.
ಏ ಮತ್ತೆ ಏ ಎಷ್ಟು ದಿನಪ್ಪ ಹಂಗೆ ಬಿಟ್ಟಿದ್ದೆ.
ಹಾಂ, ದೇಶ ಮಂಗ ಬಿಟ್ಟಿದ್ದಲ್ಲ ಅಲ್ಲ, ಭಾಳ
ಹೌದು
ಹ್ಞೂ ಈಗ ದೇವರು ನಮ್ಮ ಯಾಕೆ ಕೂಡ ಇದು ಅಡ್ವಾನ್ಸ್ ಇರ್ತಾನಪ್ಪ.
ಹೌದು.
ಎಂಥ ಪುಣ್ಯಾತ್ಮ ನಾವು ಅಂತ ಪ್ಲಾಸ್ಟರ್ ಆಯ್ತು, ಸಾಕು ಮತ್ತೆ.
ಮಾತಾಡ್ಬಿಟ್ಟೆ